ಈಗ ಅದೆಲ್ಲವೂ ಕೂಡ ಆ ಕಡೆಯಿಂದ ಭಾರತೀಯ ಜನತಾ ಪಕ್ಷವರು ರೈಸ್ ಮಾಡಿದ್ದಾರೆ, ಈ ಕಡೆಯಿಂದ ರಾಜಣ್ಣವರು ಉತ್ತರ ಕೊಟ್ಟಿದ್ದಾರೆ, ಗೃಹ ಸಚಿವರು ಕೂಡ ಉತ್ತರ ಕೊಟ್ಟಿದ್ದಾರೆ. ಉನ್ನತ ಮಟ್ಟದ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ತನಿಖೆ ಮಾಡಿ ವರದಿ ಬಂದ ಮೇಲೆ ಏನು ತೀರ್ಮಾನ ಅಂತ ಹೇಳ್ಬೇಕಾಯ್ತದೆ.
ಅಲ್ಲ, ಸರ್ಕಾರನೇ ಅವ್ರದ್ದು, ಅವ್ರದೇ ಪಕ್ಷದವ್ರ ಮೇಲೆ ಆರೋಪಗಳು ಕೇಳಿ ಬರ್ತಾವಲ್ಲ, ಏನ್ ನಡೀತಾ ಇದೆ ಹಂಗಾರೆ ಗೌರ್ಮೆಂಟ್ ಅಲ್ಲಿ ಅಂತ?
ಗೌರ್ಮೆಂಟ್ಗೂ ಇದಕ್ಕೂ ಏನು ಸಂಬಂಧ?
ಈಗ ರಾಜಣ್ಣವರು ಅದೇ ಗೌರ್ಮೆಂಟ್ ಅಲ್ಲಿ ಇರ್ತಕ್ಕಂಥವ್ರು, ನಮ್ಮದೇ ಪಕ್ಷದವರೇ ಮಾಡ್ತಾರಂತ ಅನುಮಾನಗಳಿದೆ ಅಂತ ಹೇಳ್ತಾರೆ. ಏನ್ ನಡೀತಾ ಇದೆ? ಅಧಿಕಾರಕ್ಕೆ ಏನಾದ್ರೂ ಈ ತರದ ಈ ಮಟ್ಟಕ್ಕೆ ಏನಾದ್ರು ಇಳಿಯುವಂತದ್ದ ಅಂತ?
ಅದೆಲ್ಲ ತನಿಖೆ ವರದಿ ಬಂದ ಮೇಲೇ ಮಾತಾಡ್ಬೇಕು ಅದ್ರ ಬಗ್ಗೆ.
ಯಾಕಂದ್ರೆ ಸಾಕಷ್ಟು ಅಗ್ರೆಸಿವ್ ಆಗಿದೆ ಗೌಡ್ರೆ. ಇವರು ರಾಜಣ್ಣ ಅವರು ಸಿದ್ದರಾಮಯ್ಯ ಪರವಾಗಿ ಮಾತಾಡ್ತಾ ಇದ್ದಂಥವ್ರು, ಅವ್ರಿಗೆ honeytrap ಆಗಿರೋಂಥದ್ದು ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಅವ್ರನ್ನ ಪರವಾಗಿ ಮಾತಾಡಿದವ್ರಿಗೆ ಈ ರೀತಿ ಆಗ್ತಾ ಇದೆ ಅಂತ.
ಅದೆಲ್ಲವೂ ಕೂಡ ಅಧಿಕಾರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರವ್ರ ನಾಯಕರು ಅವ್ರ ಫಾಲೋವರ್ಸು ಅಂತಕ್ಕಂಥ ಸುದ್ದಿಗಳು ಹರಡ್ಬೋದು. ಬಟ್ ಅವರು ತನಿಖೆಗೆ ಆದೇಶ ಮಾಡೋದ್ರಿಂದ ತನಿಖೆ ವರದಿ ಬಂದ ಮೇಲೆ ಎಲ್ಲ ಗೊತ್ತಾಗುತ್ತೆ.
ಅಲ್ಲ ಗೌಡ್ರೆ, ನೀವು ಹಿರಿಯ ರಾಜಕಾರಣಿಗಳು, ಇಷ್ಟು ವರ್ಷಗಳಿದ್ರಿ, ಹಿಂಗೆ 48-50 ಜನಗಳ ಸಿಡಿಗಳಿದೆ ಅಂತ ಹೇಳ್ತಾರೆ. ರಾಜಕಾರಣ ಕರ್ನಾಟಕದಲ್ಲಿ ಈ ಮಟ್ಟಕ್ಕೆ ಇಳಿದಿತ್ತ ಯಾವತ್ತಾದ್ರು ಅಂತ?
ರಾಜಕಾರಣ ಕರ್ನಾಟಕದಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಭಾಳ ವೇಗವಾಗಿ ಬೆಳೀತಾ ಇದೆ ಅಂತ.
ಯಾವ
ಅಲ್ಲ, ಏನ್ ಬೆಳೀತಾ ಇದೆ ಅಂತ.
ತರ ಬೆಳೀತಾ ಇದೆ?
ಕರ್ನಾಟಕ ರಾಜ್ಯದಲ್ಲಿ ವೇಗವಾಗಿ ಪ್ರಜಾಪ್ರಭುತ್ವ ಭಾಳ ಸ್ಪೀಡಾಗಿ ಬೆಳೀತಾ ಇದೆ ಅಂತ.
ಯಾವ ಥರ ಪ್ರಜಾಪ್ರಭುತ್ವ
ಏನ್ ವ್ಯಂಗ್ಯನ ಗೌಡ್ರೆ ಅದು?
ಅಲ್ಲ, ವ್ಯಂಗ್ಯ ಅಂತಂದರೆ ಈಗ ನೋಡಿದ್ರಲ್ಲ, ಎಲ್ಲ ಪ್ರತಿಯೊಂದರಲ್ಲೂ ಕೂಡ ನೋಡಿದ್ರಲ್ಲ ಏನೇನಾಗಿದೆ ಅಂತೇಳಿ. ವಿಧಾನಸಭೆಯಲ್ಲಿ ಚರ್ಚೆ ಮುಕ್ತ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಡೆದಂಥ ಘಟನೆ, ಅವರು 18 ಜನರನ್ನು ಏನೋ ಸಸ್ಪೆಂಡ್ ಮಾಡಿರ್ತಕ್ಕಂಥ ವಿಚಾರ, ಇವೆಲ್ಲವೂ ಕೂಡ honeytrap ಆಗಿದೆ ಅಂಥೇಳಿ ಇದೇ ಯತ್ನಾಳ್ ಅವರು ರೈಸ್ ಮಾಡ್ತಾರೆ, ಸುನಿಲ್ ಅವರು ಯತ್ನಾಳ್ ಅವರು ರೈಸ್ ಮಾಡ್ತಾರೆ.
18 ಜನ.
ಈ ಕಡೆಯಿಂದ ರಾಜಣ್ಣವರು ಕೂಡ ಈ ಥರ ಆಗಿದೆ ಅಂತ ಹೇಳಿದ್ದಾರೆ ವಿಧಾನಸಭೆಯಲ್ಲಿ. ಅದಕ್ಕೆ ಗೃಹ ಮಂತ್ರಿಗಳು ಮುಖ್ಯಮಂತ್ರಿಗಳು ಇಬ್ಬರೂ ಉತ್ತರ ಕೊಟ್ಟಿದ್ದಾರೆ. ಆ ವಿಚಾರ ಅಲ್ಲಿಗೆ ಬಿಟ್ಟು ಉಳಿದ ವಿಚಾರ ಚರ್ಚೆ ಮಾಡಬೇಕಾಗಿತ್ತು. ಆ ಚರ್ಚೆಗೆ ಅವಕಾಶ ಇಲ್ಲದೇ ಬಡ್ಜೆಟ್ ಓದ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಜನಕ್ಕೆ ಏನಾಗಿದೆ, ಈ ಬಾರಿ ಬಡ್ಜೆಟ್ಟು ಏನು ಹೇಳಿದ್ರು ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ಕೂಡ ಯಾರಿಗೂ ತಿಳಿಲೇ ಇಲ್ಲ. ಬರೀ ಕೂಗಾಟ ಆ ಗದ್ದಲದಿಂದನೇ ವಿಧಾನಸಭೆ ಮುಗೀತು. ಆದರೆ ವಿಧಾನಸಭಾ ಇತಿಹಾಸ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ್ದೇ ಒಂದು ದೊಡ್ಡ ಪ್ರಜಾಪ್ರಭುತ್ವದ ಇತಿಹಾಸ ಇದೆ. ಸ್ವಾತಂತ್ರ್ಯ ಹೋರಾಟದಲ್ಲಿರ್ಬೋದು, ಸಾಹಿತಿಗಳಿರ್ಬೋದು, ಬರಹಗಾರರಿರ್ಬೋದು, ಬುದ್ಧಿಜೀವಿಗಳಿರ್ಬೋದು, ಇವರೆಲ್ಲರೂ ಕೂಡ ನಮ್ಮ ರಾಷ್ಟ್ರಕ್ಕೆ ಒಂದು ಆದರ್ಶವನ್ನು ಕೊಟ್ಟಂಥವ್ರು. ರಾಜಕಾರಣಿಗಳು ಕೂಡ ನಮ್ಮ ರಾಷ್ಟ್ರದ ಭಾರತ ದೇಶದ ರಾಜಕೀಯ ಕರ್ನಾಟಕ ರಾಜ್ಯದಿಂದಲೇ ಪ್ರಾರಂಭ ಆಗ್ತಿತ್ತು.
ಇಲ್ಲಿಂದನೇ ಆದರ್ಶ ರಾಜಕಾರಣಿಗಳಿದ್ದದ್ದು ಕರ್ನಾಟಕ ರಾಜ್ಯದಲ್ಲೇ. ಆದರೆ ಈ ಪರಿಸ್ಥಿತಿ ಆಗ್ತಾಯಿದೆ ಅಂತ ಹೇಳಿದ್ರೆ ಎಲ್ರಿಗೂ ಮನಸ್ಸಿಗೆ ನೋವಾಗಿದೆ.
ಇಂತಹ ವಿಚಾರಗಳಿಂದ ರಾಜ್ಯದ ಜನತೆಗೆ ಯಾವ ರೀತಿ ಸಂದೇಶ ಹೋಗ್ತಾ ಇದೆ ಸರ್ ಜನಪ್ರತಿನಿಧಿಗಳು?
ರಾಜ್ಯದ ಜನತೆ ಅಭಿವೃದ್ಧಿ ಬಗ್ಗೆ, ಸಮಸ್ಯೆಗಳ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆ ಆಗಿದ್ದರೆ ಜನರಿಗೆ ಸಮಾಧಾನ ಆಗ್ತಿತ್ತು, ಸಂತೋಷ ಆಗ್ತಿತ್ತು. ಇದು ನೋಡಿ ಎಲ್ಲ ಜನತೆಗೂ ಕೂಡ ಮನಸ್ಸಿಗೆ ತುಂಬ ನೋವಾಗಿದೆ.